ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಒಂದು ವಿಡಿಯೋವನ್ನು ನಾನು ಕಮೆಂಟ್ಸ್ಗಳಿಗೆ ನಿಮ್ಮ ಒಂದು ರಿಪ್ಲೈಯ ಮೂಲಕ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು ಸ್ನೇಹಿತರೆ. ಏಕೆ ಅಂದರೆ ನಾನು ಜೀನಿ ಸ್ಲಿಮ್ಮಿನ ಒಂದು ವಿಡಿಯೋವನ್ನು ಶೇರ್ ಮಾಡಿದ್ದೆ. ಆ ವಿಡಿಯೋದಲ್ಲಿ ಕೆಲವೊಂದು ಕಮೆಂಟ್ಸ್ಗಳನ್ನು ಕೇಳಿದ್ದೀರಾ. ಅಂದರೆ ಜೀನಿ ಸ್ಲಿಮ್ ಕುಡಿದ್ರೂ ಸಹ ನಾವು ಕುಡಿದು ಏನು ಹೇಳ್ತೀವಿ, ವಾಕು ಆಮೇಲೆ ಎಕ್ಸಸೈಸ್ ಮಾಡಬೇಕಾ, ಡಯಟ್ ಮಾಡಬೇಕಾ ಅಂತಲೂ ಕೇಳಿದ್ದೀರಾ. ಆಮೇಲೆ ಜೀನಿ ಸ್ಲಿಮ್ಮು ಕುಡಿದು ಯಾಕೆ ನಾವು ಎಕ್ಸಸೈಸ್ ಮಾಡಬೇಕು ಅನ್ನುವಂಥದ್ದು ನಿಮ್ಮಲ್ಲಿ ಇರುತ್ತೆ ಅಲ್ವಾ. ಎಕ್ಸಸೈಸು ವಾಕ್ ಯಾಕೆ ಮಾಡಬೇಕು, ಜೀನಿ ಸ್ಲಿಮ್ ಕುಡ್ದು ಹಾಗೇ ಇದ್ದರೆ ನಾವು ಅಂದರೆ ವೆಯ್ಟ್ ಕಡಿಮೆ ಆಗ್ಬೋದಲ್ವ, ವೆಯ್ಟ್ ಲಾಸ್ ಅನ್ನುವಂಥದ್ದು ನಿಮ್ಮಲ್ಲಿ ಇರ್ಬೋದು ಕ್ವಶನ್ನು. ಆಮೇಲೆ ಬಂದುಬಿಟ್ಟು ಒಂದು ನಾವು ಈ ಒಂದು ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಜೀನಿ ಸ್ಲಿಮ್ ಯಾವ ರೀತಿ ಉಪಯೋಗ ಆಗುತ್ತೆ ಅನ್ನುವಂಥದ್ದು ಇರ್ಬೋದು. ಆಮೇಲೆ ಜೀನಿ ಸ್ಲಿಮ್ಮನ್ನು ಕುಡಿದ್ಬಿಟ್ಟು ನಾವು ಊಟ ಮಾಡಬೇಕಾ ಬೇಡವಾ ಅನ್ನೋಂಥದ್ದು ಇದೆ. ಹೌದು ಸ್ನೇಹಿತರೆ, ಬನ್ನಿ ಇವತ್ತು ಬಂದುಬಿಟ್ಟು ನಾವು ಜೀನಿ ಸ್ಲಿಮ್ಮನ್ನು ಕುಡಿದ ಮೇಲೆ ಖಂಡಿತವಾಗಿಯೂ ಒಂದು ವಾಕಿಂಗು ಅಥವಾ ಎಕ್ಸಸೈಸನ್ನು ಖಂಡಿತವಾಗಿಯೂ ಮಾಡಲೇಬೇಕು. ಒಂದು 20ರಿಂದ 25 ನಿಮಿಷ ಅಥವಾ 30 ನಿಮಿಷ ವಾಕಿಂಗ್ ಮಾಡಿ. ಆಮೇಲೆ ನಾನು ಅಷ್ಟೇ 20ರಿಂದ 25 ನಿಮಿಷ ಡೈಲಿ ವಾಕ್ ಮಾಡ್ತೀನಿ ನಾನು. ಆಮೇಲೆ ಬಂದುಬಿಟ್ಟು ಇನ್ನು ಎಕ್ಸಸೈಸಸ್ಗಳು ನಿಮಗೆ ಯಾವುದು ಅನುಕೂಲ ಇದೆಯೋ, ಯಾವುದು ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಸುಲಭವಾಗಿ ಮಾಡೋ ಅಂಥದ್ದನ್ನು ಮಾಡಿ. ನಾನು ಕೆಲವೊಂದು ಎಕ್ಸಸೈಸ್ ಅಂದರೆ ಹೊಟ್ಟೆಯ ಭಾಗದ ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈಸಿ ಇರುವಂತಹ ಎಕ್ಸಸೈಸ್ಗಳನ್ನು ನಾನು ಮಾಡ್ತೀನಿ. ಒಂದು 10 ನಿಮಿಷ 15 ನಿಮಿಷ ಆಗಿರ್ಬೋದು. ಒಂದೊಂದು ಎಕ್ಸಸೈಸಸ್ನ ಒಂದು 10 10 ಕೌಂಟ್ಸ್ ಆಗಿ ಮಾಡ್ತೀನಿ ನಾನು. ಅದನ್ನೇನು ಜಾಸ್ತಿ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಸೊ ನನಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಏಕೆಂದರೆ ನನ್ನ ಹೊಟ್ಟೆಯ ಸುತ್ತಳತೆ ಬಂದ್ಬಿಟ್ಟು 42 ಇತ್ತು, ಈಗ 37 38 ಆಗಿದೆ, 37 ಆಗಿದೆ ಅಂತ ಹೇಳ್ಬೋದು. ಹೊಟ್ಟೆಯ ಸುತ್ತಳತೆಯೂ ಸಹ ಕಡಿಮೆ ಆಗಿದೆ. ಹಾಗಾಗಿಬಿಟ್ಟು ಇನ್ನೂ ಜಾಸ್ತಿ ಮಾಡಿದರೆ ಇನ್ನೂ ಚೆನ್ನಾಗಿಯೇ ನಾನು ಏನು ಹೇಳ್ತೀವಿ ಕಡಿಮೆ ಆಗ್ಬೋದಿತ್ತೇನೋ ಅಂತಲೂ ಅನಿಸುತ್ತೆ ನನಗೆ. ಆದರೆ ಎಷ್ಟಾಗುತ್ತೋ ಅಷ್ಟೇ ಮಾಡೋದಕ್ಕೆ ಸಾಧ್ಯ ಅಲ್ವಾ. ಕೆಲಸಗಳು, ಮನೆ ಕೆಲಸ ಇದೆಲ್ಲ ಇರೋದ್ರಿಂದ ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾಡ್ತಾಯಿದ್ದೀನಿ ನಾನು. ಇನ್ನು ಜೀನಿ ಸ್ಲಿಮ್ಮನ್ನು ಕುಡಿದು ನಾವು ಊಟವನ್ನು ಮಾಡಬೇಕಾ, ಡಯಟ್ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು ನಿಮ್ಮ ಒಂದು ಕ್ವಶನ್ಗೆ ಖಂಡಿತವಾಗಿಯೂ ಡಯಟ್ ಮಾಡಲೇಬೇಕು ಸ್ನೇಹಿತರೆ. ಇದನ್ನು ಕುಡಿದುಬಿಟ್ಟು ನಾವು ಏನಾದರೂ ಮತ್ತೆ ನಾವು ಮಾಮೂಲಿ ಯಾವ ರೀತಿ ಊಟ ಮಾಡ್ತಿರ್ತೀವಿ, ತಿಂಡಿ ತಿಂತಾ ಇರ್ತೀವಿ, ಹಣ್ಣು ಹಂಪಲುಗಳನ್ನು ತಿಂತಾ ಇರ್ತೀವಿ, ಆ ರೀತಿ ತಿಂದರೆ ಖಂಡಿತವಾಗಿಯೂ ವೆಯ್ಟ್ ಲಾಸ್ ಅಂತೂ ಆಗೋದೇ ಇಲ್ಲ, ವೆಯ್ಟ್ ಗೇನೇ ಆಗುತ್ತೆ ಅಂತ ಹೇಳ್ಬೋದು. ಏಕೆ ಅಂದರೆ ಜೀನಿ ಸ್ಲಿಮ್ ಅನ್ನುವಂಥದ್ದು ಒಂದು ಪೂರಕ ಆಹಾರ ಆಗಿದೆ. ನಾವು ತಗೊಳ್ಳುವಂತಹ ಪ್ರತಿನಿತ್ಯ ತಗೊಳ್ಳುವಂತಹ ಆಹಾರಕ್ಕಿಂತಲೂ ಚೆನ್ನಾಗಿದೆ ಅಂತ ಹೇಳ್ಬೋದು. ಏಕೆ ಅಂದರೆ ನಾವು ಏನಾದರೂ ನಮ್ಮ ಮನೆಯಲ್ಲಿ ಮಾಡಿರುವಂಥದ್ದು 1 2 3 ಥರದ್ದು ಬೇಳೆಕಾಳುಗಳನ್ನು ಅಥವಾ ರೈಸ್ ಒಂದೇ ತಗೊಂಡು ಸಾಂಬಾರಿಗೆ ತರಕಾರಿಗಳನ್ನು ಒಂದು ಥರ ಡೈಲಿ ಒಂದು ಥರ ನಾವು ತಗೊಳ್ತಾ ಇರ್ತೀವಿ. ಆದರೆ ಈ ಒಂದು ಜೀನಿ ಸ್ಲಿಮ್ಮಲ್ಲಿ ಏನು ಹೇಳ್ತೀವಿ, ಸಿರಿಧಾನ್ಯಗಳು, ಡ್ರೈ ಫ್ರೂಟ್ಸ್ಗಳು, ಆಮೇಲೆ ಕಾಳುಗಳು, ಬೇಳೆಗಳು, ಬಾರ್ಲಿ, ಆಮೇಲೆ ಏನು ಹೇಳ್ತೀವಿ ಇದೆಲ್ಲನೂ ಸಹ ಸೇರಿಸಿರೋದ್ರಿಂದ ನಾವೆಲ್ಲನೂ ಸಹ ಒಂದೇ ಸಾರಿಗೆ ತೊಗೊಳ್ತೀವಿ ನೋಡಿ. ಹಾಗಾಗಿಬಿಟ್ಟು ನಮ್ಮ ದೇಹಕ್ಕೆ ಎಷ್ಟು ಬೇಕಾಗಿತ್ತು ಆಗಿರುತ್ತೋ ಅಷ್ಟು ಒಂದು ಸಿಗುತ್ತೆ. ಅಂದರೆ ಏನು ಎನರ್ಜಿ, ಪ್ರೋಟೀನ್ಸು ಅದೆಲ್ಲ ಸಿಗುತ್ತೆ. ಅಷ್ಟು ಸಿಕ್ಕ ಮೇಲೆ ಆಯ್ತಲ್ವ. ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡ್ರೆ ನಾವು ಖಂಡಿತವಾಗಿಯೂ weight gain ಆಗೋದಿಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟು, ಅದಕ್ಕಿಂತ ಜಾಸ್ತಿ ತೊಗೊಂಡಾಗ ನಮಗೆ weight gain ಆಗುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಸಹ ಒಂದು ರೈಸನ್ನು ತಿನ್ನೋದನ್ನು ಕಂಪ್ಲೀಟಾಗಿ ನಿಲ್ಲಿಸೇ ಬಿಡಿ ಅಂತ ಹೇಳ್ತೀನಿ. ರೈಸ್ ಅಂತ ತಿನ್ನಲೇಬೇಡಿ. ನಾನು ಫಸ್ಟು ಇದನ್ನು ತೊಗೊಳೋದಕ್ಕಿಂತ ಮುಂಚೆನೂ ತಿಂತಾ ಇರಲಿಲ್ಲ ಅನ್ನನ, ಅನ್ನ ಸಾಂಬಾರು ಅದನ್ನೆಲ್ಲನೂ. ಈಗನೂ ಅಷ್ಟೇ ತಿನ್ನೋದನ್ನು ಕಡಿಮೆ ಅನ್ನೋದಕ್ಕಿಂತ ತಿನ್ನೋದೇ ಇಲ್ಲ. ಅನ್ನ ಸಾಂಬಾರು ಊಟನೇ ಮಾಡೋದಿಲ್ಲ ನಾನು. ನಾವು ರೈಸನ್ನು ತೊಗೋಬಾರ್ದು. ಇನ್ನು ಶುಗರನ್ನು ಕಂಪ್ಲೀಟಾಗಿ ಕಡಿಮೆ ಮಾಡಬೇಕು. ಆಮೇಲೆ ಮೈದಾ ಇದನ್ನು ಸಹ ಕಡಿಮೆ ಮಾಡಬೇಕು. ಇವೆಲ್ಲದರಲ್ಲೂ ಸಹ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರೋದ್ರಿಂದ ಆ ಕಾರ್ಬೋಹೈಡ್ರೇಟ್ಸು ನಮ್ಮ ದೇಹದಲ್ಲಿ ಹೆಚ್ಚಾಗಿರುವಂಥ ನಮಗೆ ಅಗತ್ಯಕ್ಕಿಂತ ಜಾಸ್ತಿ ತಗೊಂಡಾಗ ಅದು ಏನಾಗುತ್ತೆ ಅಂದರೆ ಶುಗರ್ ಆಗಿರ್ಬೋದು, ಅದೆಲ್ಲನೂ ಕಾರ್ಬೋಹೈಡ್ರೇಟ್ಸ್ ಏನಾಗಿದೆ ಅದು ಫ್ಯಾಟಾಗಿ ಕನ್ವರ್ಟ್ ಆಗುತ್ತಂತೆ. ಅದೇ ಬೇಡದೇ ಇರೋ ಬೊಜ್ಜಾಗಿ ನಮ್ಮ ಎಲ್ಲ ದೇಹದಲ್ಲಿ, ಅಂದರೆ ಹೊಟ್ಟೆಯಲ್ಲಿ, ತೊಡೆ ಭಾಗದಲ್ಲಿ, ತೋಳುಗಳಲ್ಲಿ ಈ ರೀತಿ ಎಲ್ಲನೂ ಸಹ ಅದು ಸ್ಟಾಕ್ ಆಗಿಬಿಟ್ಟು ನಾವು weight gain ಆಗ್ತೀವಿ. ಹಾಗಾಗಿಬಿಟ್ಟು ಖಂಡಿತವಾಗಿಯೂ ಅದನ್ನು ತಗೊಳ್ಳೋದನ್ನು ನಿಲ್ಲಿಸೇ ಬಿಡಿ ನೀವು. ಇನ್ನು ಬಂದುಬಿಟ್ಟು ಬೇಕ್ರಿ ಐಟಮ್ಸ್ಗಳು, ಕರಿದಿರೋ ಅಂಥ ಪದಾರ್ಥಗಳನ್ನು ಕಡಿಮೆ ಮಾಡಿ, ಆಯಿಲ್ ಫುಡ್ಡನ್ನು ಕಡಿಮೆ ಮಾಡಿ. ತುಪ್ಪವನ್ನು ಹೆಲ್ತಿಯಾಗಿರುತ್ತೆ, ತುಪ್ಪವನ್ನು ತೊಗೋಬೋದು. ಡೈಲಿ 1 ಸ್ಪೂನು 2 ಸ್ಪೂನ್ ತೊಗೋಬೋದು, ಅದಕ್ಕಿಂತ ಜಾಸ್ತಿ ತೊಗೋಬೇಡಿ. ಯಾವುದೇ ಆಗಲಿ ಜಾಸ್ತಿ ಆದರೆ ಅಮೃತನೂ ಜಾಸ್ತಿ ಆದರೆ ವಿಷ ಆಗುತ್ತೆ ಅಂತ ಹೇಳ್ತಾರೆ ನೋಡಿ. ಹಾಗಾಗ್ಬಿಟ್ಟು ಯಾವುದನ್ನು ಜಾಸ್ತಿ ತೊಗೊಳೋದಕ್ಕೆ ಹೋಗಬಾರ್ದು. ಕ್ವಾಂಟಿಟಿ ಎಲ್ಲನೂ ಕಡಿಮೆ ಮಾಡಿ. ಪ್ರತಿನಿತ್ಯ ಏನನ್ನು ನೀವು ತಿಂತಾ ಇರ್ತೀರ ನೋಡಿ ಈಗ, ಅದನ್ನೆಲ್ಲ ಅರ್ಧ ಭಾಗಕ್ಕೆ ಇಳಿಸ್ಬಿಡಿ ನೀವು. ನೀವು ತಿನ್ನುವ ನಿಮಗೆ ಗೊತ್ತಿರುತ್ತಲ್ವ ನಾವು ಎಷ್ಟು ಊಟ ಮಾಡ್ತೀವಿ ಅಂತ, ಅದನ್ನು ಅರ್ಧ ಭಾಗಕ್ಕೆ ಕಡಿಮೆ ಮಾಡಿಬಿಡಿ. ಇನ್ನು ಜೀನಿ ಸ್ಲಿಮ್ ಕುಡಿದ ಮೇಲೆ ಬೆಳಗ್ಗೆ ನಮಗೆ ಹಶುವನ್ನು ತಡೆಯೋದಕ್ಕೆ ಆಗೋದಿಲ್ಲ ಅನ್ನುವಂಥವ್ರು, ಅಂದರೆ 2 ಚಪಾತಿ 3 ಚಪಾತಿ ತಿನ್ನುವಂಥವ್ರು ಇದನ್ನು ಕುಡಿದ್ಬಿಟ್ಟು 1 ಚಪಾತಿ ತಿನ್ಬೋದು. ನಾನು ಅದೇ ಥರನೇ ಮಾಡ್ತೀನಿ. ಹೊಟ್ಟೆ ಹಶು ಕಡಿಮೆ, ಹೊಟ್ಟೆ ಹಶುವನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ರಾತ್ರಿ ಟೈಮಲ್ಲಿ ಸಂಪೂರ್ಣವಾಗಿ ಇದನ್ನು ಕುಡಿದ ಮೇಲೆ ಏನನ್ನು ತೊಗೊಳೋದಕ್ಕೆ ಹೋಗಬೇಡಿ. ಒಂದಿನ 2 ದಿನ ಅಡ್ಜಸ್ಟ್ ಆದಮೇಲೆ ನಮಗೆ ಅದು ಅಡ್ಜಸ್ಟ್ ಆಯಿತು ಅಂದರೆ ನಮಗೇನು ಹೊಟ್ಟೆ ಹಶು ಆಗೋದಿಲ್ಲ. ಒಂದು ಲೋಟ ಜೀನಿ ಸ್ಲಿಮ್ಮಲ್ಲೇ ನಮಗೆಲ್ಲನೂ ಸಹ ಸಾಕು ಅಂತ ಅನಿಸ್ಬಿಡುತ್ತೆ. ಹಾಗಾಗಿಬಿಟ್ಟು ಜೀನಿ ಸ್ಲಿಮ್ಮನ್ನು ಕುಡಿದು ರಾತ್ರಿ ಟೈಮಲ್ಲಿ ಖಂಡಿತವಾಗಿಯೂ 20 ನಿಮಿಷ ವಾಕಿಂಗನ್ನು ಮಾಡೇ ಮಲ್ಕೋಬೇಕು ನೀವು. ಇಲ್ಲ ಅಂದರೆ ನಾವು ಅಷ್ಟೊಂದು ನಾವು ಅಂದ್ಕೊಂಡಿರುವಷ್ಟು weight loss ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಇದ್ರ ಜೊತೆಗೆ ಒಂದು ಸ್ವಲ್ಪನೇ ಎಕ್ಸಸೈಸಸ್ಗಳನ್ನು, ಆಮೇಲೆ ಡಯಟ್ ಅಂದರೆ ಅದೇ ಹೇಳಿದ್ನಲ್ವ, ಒಂದು ಸ್ವಲ್ಪ ಕಂಟ್ರೋಲ್ ಮಾಡಿ. ಡಯಟ್ ಅಂದ ತಕ್ಷಣ ಎಲ್ಲನೂ ತಿನ್ನಬಾರ್ದು ಅನ್ನುವಂಥದ್ದು ಏನೂ ಇಲ್ಲ. ತಿನ್ನಿ, ಕ್ವಾಂಟಿಟಿಯನ್ನು ಕಡಿಮೆ ತಗೊಳ್ಳಿ. ಆದಷ್ಟು ನಾವು ಏನು ತಿಂತಾಯಿದ್ದೀವಿ ಅನ್ನೋದ್ರ ಬಗ್ಗೆ ನಮಗೆ ಒಂದು ಜ್ಞಾನ ಇರಬೇಕು. ಅಂದರೆ ನಾವು ಏನು ಎಷ್ಟನ್ನು ತಿಂತಾಯಿದ್ದೀವಿ ಅನ್ನೋದು ನಮಗೆ ಗೊತ್ತಿದ್ದರೆ ನಾವು ತಿನ್ನೋದಕ್ಕೆ ಹೋಗೋದಿಲ್ಲ, ಬೇಡಪ್ಪ ಸಾಕು ಅಂತ ಅನಿಸ್ಬಿಡುತ್ತಲ್ವ. ಹಾಗಾಗಿಬಿಟ್ಟು ನೋಡಿಕೊಂಡು ತಿನ್ನಿ.
ಈ ಒಂದು ಜೀನಿ ಸ್ಲಿಮ್ಮನ್ನು ತಗೊಳ್ಳೋದ್ರಿಂದ ಖಂಡಿತವಾಗಿಯೂ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಇದು ಬಂದ್ಬಿಟ್ಟು ನಮ್ಮ ಒಂದು ಯಾವುದೇ ರೀತಿಯಾದಂಥ ಪ್ರಿಸರ್ವೇಟಿವ್ಸ್ ಇಲ್ಲ. ನಾವು ಪ್ರತಿನಿತ್ಯ ಉಪಯೋಗಿಸುವಂಥ ಬೇಳೆಕಾಳುಗಳಿಂದಲೇ ಇದನ್ನು ಮಾಡಿರ್ತಾರೆ. ಹಾಗಾಗಿಬಿಟ್ಟು ಯಾವುದು ಸೈಡ್ ಎಫೆಕ್ಟ್ಸ್ ಇಲ್ಲ, ತಗೋಬೋದು ಆರಾಮವಾಗಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಅದೇ ಹೇಳ್ದಾಗೆ ಡಯಟು, ವಾಕಿಂಗು ಎಲ್ಲನೂ ಫಾಲೋ ಮಾಡಿದರೆ ಖಂಡಿತವಾಗಿಯೂ ತಿಂಗಳಿಗೆ 3ರಿಂದ 3.5 ಅಥವಾ 4 ಕೆಜಿನೂ ಕಡಿಮೆ ಆಗ್ಬೋದು. ತಿಂಗಳಿಗೆ 5-6 ಕೆಜಿ ಕಡಿಮೆ ಆಗ್ತಾರೆ ಅಂತಾರೆ. ಆದರೆ ಸ್ವಲ್ಪ ನಾವು ಯಾವ ರೀತಿ ಎಫರ್ಟ್ ಹಾಕ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಇನ್ನೂ ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಿದರೆ ಇನ್ನೂ ಜಾಸ್ತಿನೇ ಕಡಿಮೆ ಆಗ್ಬೋದು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಇನ್ನು ಈ ಒಂದು ಜೀನಿ ನಾವು ದಪ್ಪ ಆಗಿರುವಂಥದ್ದು, weight gain ಆಗಿರುವಂಥದ್ದು ಏನು ಒಂದೇ ಸಾರಿ ತಿಂಗಳಲ್ಲಿ, 2 ತಿಂಗಳಲ್ಲಿ, 6 ತಿಂಗಳಲ್ಲಿ ಏನು ಕಡೆ ಜಾಸ್ತಿ ಆಗಿರೋದಿಲ್ಲ. ನಾವು ಸಾಮಾನ್ಯವಾಗಿ 2 ವರ್ಷ 3 ವರ್ಷದಿಂದನೂ ನಾವು ಜಾಸ್ತಿ ಆಗಿರ್ತೀವಿ. ಹಾಗೆಯೇ ಒಂದೇ ಸಾರಿಗೆ ನಾವು ಕಡಿಮೆ ಆಗಬೇಕು ಅಂತ ನಾವು ಬಯಸೋದ್ಕಿಂತ ಕಡಿಮೆನೇ ನಿಧಾನಕ್ಕೆ ಆಗಲಿ ಹೇಳಿ ತಿಂಗ್ಳಿಗೆ 3-3 ಕೆಜಿ ಕಡಿಮೆ ಆದ್ರೂ ಆರಾಮವಾಗಿ ನಾವು ಅಂದ್ಕೊಂಡಷ್ಟು ನಮ್ಮ ಒಂದು ಐಡಿಯಲ್ ವೆಯ್ಟ್ ಅಂತ ಏನಿರುತ್ತೆ, ನಮ್ಮ ಹೈಟಿಗೆ ತಕ್ಕನಾಗಿ ಎಷ್ಟು ವೆಯ್ಟ್ ಇರಬೇಕು ಅಂತ ಅಷ್ಟು ಖಂಡಿತವಾಗಿಯೂ ನಾವು ಬಂದೇ ಬರ್ತೀವಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸ್ನೇಹಿತರೆ. ನಾನು ಅಷ್ಟೇ ಫಸ್ಟು ಅಂದರೆ ತೆಳ್ಳಗೆ ಇದ್ದೆ ನಾನು. ನನಗೆ ಎಷ್ಟು ವೆಯ್ಟ್ ಇರಬೇಕೋ ಅಷ್ಟೇ ತೆಳ್ಳಗೆ ಇದ್ದೆ ನಾನು. ಈ ಸುಮಾರು 1.5 ಅಥವಾ 2 ವರ್ಷದಿಂದ ಜಾಸ್ತಿ ಆಗಿದ್ದೀನಿ. ಅದಕ್ಕೂ ಕಾರಣ ಮೆಡಿಷನ್ ಅಂತಲೇ ಹೇಳ್ಬೋದು. ನನಗೆ ಒಂದು ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ನಾನು ಮೆಡಿಷನ್ಗೆ ಅಡಿಕ್ಟ್ ಆಗಬೇಕಾಯಿತು. ಮೆಡಿಷನ್ನ ಕಂಟಿನ್ಯೂಸ್ ತಗೊಂಡೆ ನಾನು. ಹಾಗಾಗಿಬಿಟ್ಟು ನಾನು ವೆಯ್ಟನ್ನು ಜಾಸ್ತಿ ಆದೆ ಹೊರತು ನಾನು ಮುಂಚೆ ಎಲ್ಲನೂ ಸಹ ವೆಯ್ಟ್ ಜಾಸ್ತಿ ಇರಲಿಲ್ಲ, ನಾನು ಕರೆಕ್ಟಾಗೇ ಇದ್ದೆ ನಾನು. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ನಾನು ಎಷ್ಟು ಜಾಸ್ತಿ ಆಗಿದ್ದೀನೋ ಒಂದು ಸ್ವಲ್ಪ ನಾನು ಅದನ್ನು ವೆಯ್ಟನ್ನು ಕಡಿಮೆ ಮಾಡ್ಕೋಬೇಕು ಅಂತಂದು ಹೇಳ್ಬಿಟ್ಟು ಇದನ್ನು ತಗೊಳ್ತಾ ಇದ್ದೀನಿ. ನನಗೆ ಚೆನ್ನಾಗೆ ಅಂತ ಅನಿಸಿದೆ ಸ್ನೇಹಿತರೆ. ಸೊ ನಿಮಗೆ ಒಂದು ಅನಿಸಿರ್ಬೋದು ಅಲ್ವಾ, ಇದನ್ನು ತೊಗೊಂಡು ಏಕೆ ನಾವು ತೊಗೊಂಡು ಹಾಗೆ ಎಲ್ಲ ತಿನ್ಬೋದಲ್ವಾ ಅಂತ ಅನ್ನುವಂಥ ಅಭಿಪ್ರಾಯ ಇದ್ದರೆ ತಪ್ಪದು. ಇದನ್ನ ತೊಗೊಂಡು ಒಂದು ಸ್ವಲ್ಪ ನಾವು ಎಕ್ಸಸೈಸಸ್ನ, ಡಯಟನ್ನು ಫಾಲೋ ಮಾಡಿದರೆ ಖಂಡಿತವಾಗಿಯೂ ವೆಯ್ಟು ಕಡಿಮೆ ಆಗುತ್ತೆ. ಹಾಗೆ ಕಡಿಮೆ ಆದಮೇಲೂ ಸಹ ನಾವು ಇದೇ ಪ್ರೋಸೆಸ್ನ ಒಂದು ಕಂಟಿನ್ಯೂ ಮಾಡಬೇಕು. ಏನಂದರೆ ಹಾಗೆ ಜಾಸ್ತಿ ತಿನ್ನೋದು ಈ ಥರ ಎಲ್ಲ ಮಾಡಿಲ್ದಂಗೆ ಒಂದು ಕಂಟ್ರೋಲಾಗಿ ಒಂದು ನಾವು ತಿನ್ನೋ ಹ್ಯಾಬಿಟು ಕಂಟ್ರೋಲಾಗಿದ್ದರೆ ನಾವು ಸಹ ಆರಾಮವಾಗಿ ಒಂದು ಏನು ಹೇಳ್ತೀವಿ, ಒಂದು ಐಡಿಯಲ್ ವೆಯ್ಟ್ ಪ್ರಕಾರ ನಾವು ಆರಾಮವಾಗಿ ಇರ್ಬೋದು. ವೆಯ್ಟ್ ಏನು ಗೇನ್ ಆಗೋದಿಲ್ಲ ಅಂತ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಸೊ ಕೆಲವೊಂದು ನಿಮಗೆ ಒಂದು ಗೊಂದಲಗಳು ಇದ್ವಲ್ವ, ಹಾಗಾಗಿಬಿಟ್ಟು ವಿಡಿಯೋವನ್ನು ಶೇರ್ ಮಾಡಿದ್ದೀನಿ. ಇನ್ನೂ ಏನಾದರೂ ನಿಮಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದ್ರು ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನೀವು ನನಗೆ ತಿಳಿದಿರುವಂಥದ್ದನ್ನು ನಾನು ರಿಪ್ಲೈಯನ್ನು ಖಂಡಿತವಾಗಿ ರಿಪ್ಲೈಯನ್ನು ಮಾಡ್ತೀನಿ ಸ್ನೇಹಿತರೆ.
ರಿಪ್ಲೈಯನ್ನು ಮಾಡ್ತೀನಿ ಅಂತ ಹೇಳ್ತಾ
ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.